ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ. ಇಂದು 31ನೇ ಕಾರ್ಯಕ್ರಮದ ಸಂಚಿಕೆ. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ದೇಶಭಕ್ತಿ ಗೀತೆಗಳ ಗಾಯನ ಸ್ಪರ್ಧೆ. ನನ್ನ ಹೆಸರು Raju Rama Naik, ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲಾ ಶಿಕ್ಷಕರು, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ಒಂದು ದೇಶಭಕ್ತಿ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಭಾರತ ದೇಶವು ಸ್ವತಂತ್ರ ದೇಶವು, ಭಾರತ ಭೂಮಿಯು ಪುಣ್ಯ ಭೂಮಿಯು. ಲಲಲಲ ಲಲಲಲ ಲಾ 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 ಲಲಲಲ ಲಲಲಲ ಲಾ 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 ಲಾ. ಹಸಿರು ಬಣ್ಣ ನಮ್ಮ ಭೂಮಿ ಆಹಾ, ಕೋಟಿ ಕೋಟಿ ಜನರ ಜನ್ಮಭೂಮಿ ಆಹಾ. ಹಸಿರು ಬಣ್ಣ ನಮ್ಮ ಭೂಮಿಯು, ಕೋಟಿ ಕೋಟಿ ಜನರ ಜನ್ಮಭೂಮಿಯು. ಶಾಂತಿದೂತ ಗಾಂಧಿ ತಾತನು ಜನ್ಮವೆತ್ತ ಮಡಿದ ಪುಣ್ಯಭೂಮಿಯು. ಭಾರತ ಆಹ ಭಾರತ ಆಹ ಭಾರತ ಆಹ ನಮ್ಮದು ಆಹಾ. ಭಾರತ ದೇಶವು ಸ್ವತಂತ್ರ ದೇಶವು, ಭಾರತ ಭೂಮಿಯು ಪುಣ್ಯ ಭೂಮಿಯು. ದುಡಿದು ಬೆವರ ಸುರಿಸಿ ನಾವು ಆಹಾ, ಪುಣ್ಯ ಭೂಮಿಯಿಂದ ಮುತ್ತು ಪಡೆದು ಆಹಾ. ದುಡಿದು ಬೆವರ ಸುರಿಸಿ ಬಾಳುವ, ಪುಣ್ಯ ಭೂಮಿಯಿಂದ ಮುತ್ತು ಪಡೆಯುವ. ಭಾರತಾಂಬೆ ತನುಜರೆಲ್ಲರೂ ಬಡವರೆಂಬುದನ್ನು ಅಳಿಸಿ ಬಾಳುವ. ಭಾರತ ಆಹ ಭಾರತ ಆಹ ಭಾರತ ಆಹ ನಮ್ಮದು ಆಹಾ. ಭಾರತ ದೇಶವು ಸ್ವತಂತ್ರ ದೇಶವು, ಭಾರತ ಭೂಮಿಯು ಪುಣ್ಯ ಭೂಮಿಯು. ದ್ವೇಷ ರೋಷ ತೊರೆದು ನಾವು ಆಹಾ, ಸತ್ಯ ಶಾಂತಿಯಿಂದ ಮುಂದೆ ಸಾಗಿ ಆಹಾ. ದ್ವೇಷ ರೋಷ ತೊರೆದು ಬಾಳುವ, ಸತ್ಯ ಶಾಂತಿಯಿಂದ ಮುಂದೆ ಸಾಗುವ. ಕೇಸರಿ ಬಿಳಿ ಹಸಿರು ಬಣ್ಣದ ಧ್ವಜವ ಹರುಷದಿಂದ ಎತ್ತಿ ಹಿಡಿಯುವ.
ಭಾರತ ಆಹಾ ಭಾರತ ಆಹಾ ಭಾರತ ಆಹಾ ನಮ್ಮದು ಆಹಾ. ಭಾರತ ದೇಶವು ಸ್ವತಂತ್ರ ದೇಶವು, ಭಾರತ ಭೂಮಿಯು ಪುಣ್ಯ ಭೂಮಿಯು. ಲಲಲಲ ಲಲಲಲ ಲಾ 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 ಲಲಲಲ ಲಲಲಲ ಲಾ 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 ಲಾ.